ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಈಗ ಬಂದಿರುವಂತಹ ಒಂದು ಅಪ್ಡೇಟ್ ಪ್ರಕಾರ ಕಾಂಗ್ರೆಸ್ಸಿನಲ್ಲಿ ಇರುವಂತಹ 5 ಗ್ಯಾರಂಟಿಗಳಲ್ಲಿ 2 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಇದ್ದಾರೆ. ಸೊ ಈ 2 ಗ್ಯಾರಂಟಿಗಳು ಯಾವ್ಯಾವು, ಜನರಿಗೆ ಎಷ್ಟೊಂದು ಉಪಯೋಗ ಆಗ್ತಾ ಇತ್ತು ಈ ಗ್ಯಾರಂಟಿ ಯೋಜನೆಗಳಿಂದ ಅಂತ ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಯಾಕಂದ್ರೆ ಸೊ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಹಾಗೇನೆ ಶಕ್ತಿ ಯೋಜನೆ ಇರ್ಬೋದು, ಜೊತೆಗೆ ನೀವು ನೋಡ್ತಾ ಇರ್ಬೋದು ಗೃಹ ಜ್ಯೋತಿ ಯೋಜನೆ ಇರ್ಬೋದು. ಈ 5 ಗ್ಯಾರಂಟಿಗಳಲ್ಲಿ 2 ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲೂ ಕೂಡ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಇರುವಂತಹ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಹಿಳೆಯರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಯಾವ ಯಾವ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಯಾವ ದಿನಾಂಕದಿಂದ ಕ್ಯಾನ್ಸಲ್ ಆಗತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇಲ್ಲಿ ಕಂಪ್ಲೀಟ್ ಆಗಿರುವಂತಹ ಒಂದು ಅಪ್ಡೇಟ್ ನಿಮ್ಗೆ ಸಿಗ್ಬೇಕು ಅಂದ್ರೆ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಲೈಕ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಈ ವಿಡಿಯೋದ ಬಗ್ಗೆ ಒಂದು ಕ್ಲಾರಿಟಿಯನ್ನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಅವರೇ ಈ 5 ಗ್ಯಾರಂಟಿಗಳ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಾಗೆ ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಹಾಗೆ ನಂತರ ನೀವು ನೋಡ್ತಾ ಇರ್ಬೋದು ಗೃಹಲಕ್ಷ್ಮಿ ಯೋಜನೆ. ಈ 5 ಯೋಜನೆಗಳಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸಾಕಷ್ಟು ಜನ ನಮ್ಗೆ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯಾವ ಯೋಜನೆನೂ ಬೇಡ, ದಯವಿಟ್ಟು ಸ್ಟಾಪ್ ಮಾಡಿ. ಸೊ ನಮ್ಗೆ ಬಸ್ಸಲ್ಲಿ ಓಡಾಡಕ್ ಆಗ್ತಾ ಇಲ್ಲ, ಬಸ್ ತುಂಬಾ ರಶ್ ಇರತ್ತೆ, ನಮ್ಗೆ ಸೀಟ್ ಬಿಟ್ಕೊಡಲ್ಲ, ತುಂಬಾ ವಯಸ್ಸಾದವ್ರು ಬಂದ್ರು ಕೂಡ ಎಲ್ಲೂ ಕೂಡ ಸೀಟ್ ಬಿಟ್ಕೊಡೋದಿಲ್ಲ, ದಯವಿಟ್ಟು ಈ ಉಚಿತ ಬಸ್ ಪ್ರಯಾಣವನ್ನ ಫಸ್ಟ್ ಸ್ಟಾಪ್ ಮಾಡಿ ಅಂತ ಹೇಳೋರೆ ಜಾಸ್ತಿ ಜನ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಕೂಡ ನಮಗ್ ಬೇಡ, ನಮ್ಗೆ ಇದರಿಂದ ಏನು ಉಪಯೋಗ ಇಲ್ಲ, ಸೊ ಬೇರೆಯವ್ರಿಗೆ ಬರ್ತಾ ಇದೆ, ನಮಗ್ ಹಣ ಬರ್ತಾ ಇಲ್ಲ, ನಾವ್ ಹಾಗಾದ್ರೆ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ ಅಂದ್ರೆ ಹಣ ಬರ್ಬಾರ್ದ, ನಾವ್ ಹಾಗಾದ್ರೆ ನಿಮ್ಗೆ ವೋಟ್ ಮಾಡಿಲ್ವಾ, ಹಾಗೆ ಗಂಡಸರು ಏನ್ ಮಾಡಿದ್ದಾರೆ, ನಮಗೂ ಕೂಡ 2000 ರೂಪಾಯಿ ಕೊಡಿ, ಅಥವಾ ನಾವು ನಮ್ಮ ಮನೆಯಲ್ಲಿರುವಂತಹ ಮಹಿಳೆಯರಿಗೂ ಕೂಡ ಉಚಿತ 2000 ಹಣ ಕೊಡಿ, ನಾವು IT file ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ 2000 ರೂಪಾಯಿ ಕೊಡಬಾರ್ದ ಅನ್ನೋದು ತುಂಬಾನೇ ಗೊಂದಲಗಳು ಕ್ರಿಯೇಟ್ ಆಗಿದೆ. ಅದರ ಜೊತೆಗೆ ನೀವು ನೋಡ್ಬೋದು, ಈಗ ನಡೆದಿರುವಂತಹ ಎಲೆಕ್ಷನ್ ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕಡಿಮೆ ಮತಗಳನ್ನ ಗಳಿಸಿ ಇಲ್ಲಿ ಕರ್ನಾಟಕದಲ್ಲಿ ನೀವು ನೋಡ್ತಾ ಇರ್ಬೋದು 9 ಸ್ಥಾನಗಳನ್ನ ಮಾತ್ರ ಪಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಇದರಿಂದ ಕೂಡ ಸಾಕಷ್ಟು ಮಂತ್ರಿಗಳು ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಏನಂತ ಅಂದ್ರೆ ಈ ಗ್ಯಾರಂಟಿಗಳನ್ನೆಲ್ಲ ಕ್ಯಾನ್ಸಲ್ ಮಾಡೋಣ, ದಯವಿಟ್ಟು ಯಾವ ಗ್ಯಾರಂಟಿಗಳನ್ನು ಕೊಡೋದ್ ಬೇಡ ಅಂತ. ಆದ್ರೆ ಸೊ ಇಲ್ಲಿ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡೋಣ, ಇಲ್ಲ ಅಂದ್ರೆ ಗ್ಯಾರಂಟಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಮಾಡೋಣ ಅಂತ ಹೇಳಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಒಂದು ಅಂತಿಮ ತೀರ್ಪಿಗೆ ಬಂದಿದ್ದಾರೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ಹೇಳೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನನ್ನ ಅಭಿಪ್ರಾಯ ಸ್ನೇಹಿತರೆ, ಪರ್ಸನಲ್ ಆಗಿ ನಿಮ್ಗೆ ಹೇಗಿದೆ ನನಗೆ ಗೊತ್ತಿಲ್ಲ. ಸೊ ತುಂಬಾನೇ ಅನುಕೂಲಕರ ಆಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಚಿತ 2000 ಹಣ ಪ್ರತಿ ತಿಂಗಳು ಮಹಿಳೆಯರಿಗೆ ಜಮಾ ಆಗತ್ತೆ. ಈಗಾಗಲೇ 20,000 ಹಣವನ್ನ ಮಹಿಳೆಯರು ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು.
ಇದರಿಂದ ಅವರ ಸ್ವಂತ ಖರ್ಚುಗಳಾಗಿರ್ಬೋದು, ಟ್ಯಾಬ್ಲೆಟ್ಗಳಿಗಾಗಿರ್ಬೋದು ಅಥವಾ ಮನೆ ಖರ್ಚಿಗೆ ಸೊ ಸ್ವಲ್ಪ ಮಟ್ಟಿಗೆ 2000 ರೂಪಾಯಿಂದ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ಅವರಿಗೆ ತುಂಬಾ ವಯಸ್ಸಾಗಿದೆ, ಮಕ್ಕಳು ಕೂಡ ಅವರನ್ನ ನೋಡ್ಕೊಳಲ್ಲ ಅಂದ್ರೆ ಈ 2000 ರೂಪಾಯಿಂದ ಅದ್ರ ಜೊತೆಗೆ ಬರುವಂತಹ ಪೆನ್ಷನ್ ಅಮೌಂಟ್ ಇಂದ ಅವರಿಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಎಲ್ಲರೂ ಕೂಡ ಸ್ವಂತ ಮನೆಯಲ್ಲಿ ಇರೋದಿಲ್ಲ ಅಲ್ವಾ, ತುಂಬಾ ಜನ ಬಾಡಿಗೆ ಮನೆಯಲ್ಲೂ ಕೂಡ ಇದ್ದಾರೆ. ಅವರಿಗೆ ಈ ವಯಸ್ಸಾದವ್ರು ಇಬ್ಬರೇ ಮನೇಲಿದ್ದಾರೆ, ಮಕ್ಕಳು ಯಾರೂ ಕೂಡ ಅವ್ರಿಗೆ ಹೆಲ್ಪ್ ಮಾಡಲ್ಲ. ಜೊತೆಗೆ ಪೆನ್ಷನ್ ಬರುತ್ತೆ ತಿಂಗಳಿಗೆ 1000 1000 2000, ಜೊತೆಗೆ ಗೃಹಲಕ್ಷ್ಮಿ ಸೇರಿ 2000 4000 ಬರುತ್ತೆ. ಸೊ ಅದರಲ್ಲಿ ಏನೋ 1000 ರೂಪಾಯಿ ಅಥವಾ 2000 ರೂಪಾಯಿ ಬಾಡಿಗೆ ಮನೇಲಿ ಇದ್ರೆ ಇಲ್ಲಿ 2000 ರೂಪಾಯಿ ಹೇಗೋ ಅವರ ಮೆಡಿಸಿನ್ ಖರ್ಚಿಗಿರ್ಬೋದು, ಏನೋ ಒಂದು ಖರ್ಚಿಗೆ ಸ್ವಲ್ಪ ಮಟ್ಟಿಗೆ ಆಗತ್ತೆ ಅನ್ನೋದು ಅವರ ಒಪಿನಿಯನ್. ತುಂಬಾ ಜನ ಬಾಡಿಗೆ ಮನೇಲಿ ಇದ್ದೀರಲ್ವಾ ಸ್ನೇಹಿತರೆ, ಸೊ ಇದ್ದವರು ದಯವಿಟ್ಟು ಇದ್ದಾರೆ ಅಂತ ಒಂದು ಕಮೆಂಟ್ ಮಾಡಿ, ಸೊ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲ ಇನ್ನೊಂದು ಕೆಲವಿಷ್ಟು ಜನರು ಸ್ವಂತ ಮನೆಯಲ್ಲಿದ್ರು ಕೂಡ ಒಂದು ತರಕಾರಿ ಖರ್ಚಿಗೋ ಅಥವಾ ಒಂದು ಮಹಿಳೆಗೆ ಪರ್ಸನಲ್ ಖರ್ಚಿಗೋ ಅಥವಾ ಏನೋ ಒಂದು ಮಕ್ಕಳಿಗೆ ಏನಾದ್ರು ಕೊಡಿಸ್ಬೇಕು ಅಂದ್ರೂ ಕೂಡ ಉಚಿತ ಗೃಹಲಕ್ಷ್ಮಿ ಯೋಜನೆ ಹೆಲ್ಪ್ಫುಲ್ ಆಗಿದೆ. ಯಾಕಂದ್ರೆ ಎಷ್ಟೋ ಜನರಿಗೆ ಮನೆಗೆ ಹೋಗ್ಬೇಕಾದ್ರೆ ಏನೋ ಒಂದು ತಗೊಂಡು ಹೋಗ್ಬೇಕು ಅಂತ ಮಹಿಳೆಗೆ ಆಸೆ ಇರುತ್ತೆ, ಬಟ್ ಅವ್ರ ಹತ್ರ ಕೆಲ್ಸಕ್ಕೆ ಕೂಡ ಹೋಗ್ತಾ ಇರಲ್ಲ. 2000 ರೂಪಾಯಿ ಇರೋದ್ರಿಂದ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ಒಂದು ಒಂದು ಊರಲ್ಲಿ ಮಹಿಳೆಯರು ಇರ್ತಾರೆ, ಬಟ್ ಅಲ್ಲಿ ಕೆಲ್ಸಕ್ಕೆ ಹೋಗೋಕೆ ಯಾವುದೇ ರೀತಿ ಫ್ಯಾಕ್ಟ್ರಿಗಳಾಗ್ಲಿ, ಗಾರ್ಮೆಂಟ್ಸ್ಗಳಾಗ್ಲಿ, ಕಂಪ್ನಿಗಳಾಗ್ಲಿ ಯಾವುದೇ ರೀತಿ ಶಾಪ್ ಇಲ್ಲ ಅಂದಾಗ ಸೊ ಅವರಿಗೆ ಕೆಲ್ಸಕ್ಕೆ ಹೋಗೋಕ್ಕೂ ಕೂಡ ಏನು ದಾರಿ ಇಲ್ದ ಅಂದಾಗ ಈ 2000 ರೂಪಾಯಿ ಬರೋದ್ರಿಂದ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ 2000 ರೂಪಾಯಿ ಬರ್ತಾ ಇರುವಂಥದ್ದು ತುಂಬಾನೇ ಅನುಕೂಲ ಆಗಿದೆ ಮಹಿಳೆಯರಿಗೆ ಅಂತಾನೆ ಹೇಳ್ಬೋದು. ಅಥವಾ ತಿಂಗಳಿಗೆ ಸಂಬಳವನ್ನ ತಗೊಂತಾ ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ, 8,000 10,000 15,000 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಸೊ 2000 ರೂಪಾಯಿ ಬರೋದ್ರಿಂದ ಏನೋ ಒಂದು ಎಕ್ಸ್ಟ್ರಾ ಖರ್ಚಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ 50,000 60,000 1 ಲಕ್ಷ ಸಂಬಳ ತಗೊಂತಾ ಇರೋರಿಗೆ 2000 ರೂಪಾಯಿ ಅನ್ನೋದು ದೊಡ್ಡದು ಅನ್ಸಲ್ಲ. ಬಟ್ ಇಲ್ಲಿ 8,000 15,000 ಈ ತರ ಸಂಬಳ ತಗೊಂತಾ ಇರೋರಿಗೆ 2000 ರೂಪಾಯಿ ಅನ್ನೋದು ದೊಡ್ಡ ಅಮೌಂಟ್ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ನೋಡೋದು ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 5 ಕೆಜಿ ಅಕ್ಕಿಯನ್ನ ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದೆ. 5 ಕೆಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರದ ಕಡೆಯಿಂದಾನು ಕೊಡ್ತೀವಿ ಅಂತ ಹೇಳಿತ್ತು. ಬಟ್ ಅಕ್ಕಿಯ ಬದಲು ನಿಮ್ಗೆ ಹಣವನ್ನ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿ ಹಣವನ್ನ ವರ್ಗಾವಣೆಯನ್ನ ಮಾಡ್ತಾ ಇದ್ದಾರೆ. ಈ ಅಮೌಂಟ್ ಕೂಡ ಕೆಲವೊಂದು ಫ್ಯಾಮಿಲಿಗೆ 800 ರೂಪಾಯಿ ಬರೋದಿದೆ, 300 ರೂಪಾಯಿ ಸಿಗ್ತಾ ಇದೆ ಅನ್ನಭಾಗ್ಯ ಯೋಜನೆಯಿಂದ, 1000 ರೂಪಾಯಿ ಸಿಗ್ತಾ ಇದೆ. gruhalakshmi2000 plus Annabhagya amount ಕೆಲವೊಂದು ಕುಟುಂಬಕ್ಕೆ 1000 ರೂಪಾಯಿ ಕೂಡ ಸಿಗ್ತದೆ. ಎರಡು ಸೇರಿ 3000 ಆಗೋದ್ರಿಂದ ಮನೆಯ ಖರ್ಚಿಗೆ ಸ್ವಲ್ಪ ಮಟ್ಟಿಗೆ ಮೇಂಟೈನ್ ಆಗ್ತಾ ಇದೆ. ಹಾಗೇನೆ ನೀವು ನೋಡ್ಬೋದು ದಿನಸಿ ಸಾಮಾನುಗಳನ್ನ ತರ್ಲಿಕ್ಕೂ ಕೂಡ ಮಹಿಳೆಯರಿಗೆ ಸಾಕಷ್ಟು ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಈಗ ಕರೆಂಟ್ ಬಿಲ್, ಗೃಹ ಜ್ಯೋತಿ ಯೋಜನೆ. ಗೃಹ ಜ್ಯೋತಿ ಯೋಜನೆಯಿಂದ ಅಂತೂ ಸಾಕಷ್ಟು ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಕರೆಂಟ್ ಬಿಲ್ ಒಬ್ರೊಬ್ರ ಮನೇಲಿ 1000 ರೂಪಾಯಿ ಬರೋದಿದೆ, 500 ರೂಪಾಯಿ ಬರೋದಿದೆ, 1000 ರೂಪಾಯಿ ಬರೋದು ಇದೆ. ಸೊ ಈ ತರ ಕರೆಂಟ್ ಬಿಲ್ ಬರೋದ್ರಿಂದ ಝೀರೋ ಕರೆಂಟ್ ಬಿಲ್ ಬರ್ತಾ ಇದೆ. ಈಗ ಝೀರೋ ಕರೆಂಟ್ ಬಿಲ್ ಬರೋದ್ರಿಂದ ಕೂಡ ಈ 1000 ರೂಪಾಯಿ ಏನ್ ಕರೆಂಟ್ ಬಿಲ್ ಬರುತ್ತೆ ಇದು ಮಿಕ್ಕತ್ತೆ. ಸೊ ಮಕ್ಕಳಿಗೆ ಎಜುಕೇಶನ್ ಖರ್ಚಿಗಾಗಿರ್ಬೋದು ಅಥವಾ ಏನೋ ಒಂದು ಮನೆಗೆ ತರಲಿಕ್ಕೆ ಒಂದು ಸಹಾಯ ಆಗಿದೆ ಅಂತಾನೆ ಹೇಳ್ಬೋದು. 200 ಯೂನಿಟ್ಗಿಂತ ಯಾರು ಕಡಿಮೆಯನ್ನ ಕರೆಂಟ್ ಅನ್ನ ಯೂಸ್ ಮಾಡ್ತಾ ಇರ್ತಾರೋ ಅವರಿಗೆ ಝೀರೋ ಕರೆಂಟ್ ಬಿಲ್ ಬರ್ತಾ ಇರುತ್ತೆ. ಸೊ ನಿಮ್ಗೆ ಝೀರೋ ಕರೆಂಟ್ ಬಿಲ್ ಬರ್ತಾ ಇದೆ ಅಲ್ವಾ ಸ್ನೇಹಿತರೆ, ಅದೇ ರೀತಿಯಾಗಿ ನೆಕ್ಸ್ಟ್ ಈಗ ಯುವ ನಿಧಿ ಯೋಜನೆ. ಯುವ ನಿಧಿ ಯೋಜನೆಯಿಂದನೂ ಕೂಡ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ಕೆಲಸವನ್ನ ಹುಡುಕೋರಿಗೆ ಅಥವಾ ಕೆಲಸವನ್ನ ಸರ್ಚ್ ಮಾಡ್ತಾ ಇದ್ದವರಿಗೆ ತುಂಬಾನೇ ಉಪಯೋಗ ಆಗಿದೆ. ನೆಕ್ಸ್ಟ್ ಬರೋದಾದ್ರೆ ಉಚಿತ ಬಸ್ ಪ್ರಯಾಣ. ಸೊ ಉಚಿತ ಬಸ್ ಪ್ರಯಾಣವನ್ನ ಸಾಕಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ದಯವಿಟ್ಟು ಕ್ಯಾನ್ಸಲ್ ಮಾಡಿ, ನಮ್ಗೆ ಬಸ್ಸಲ್ಲಿ ಓಡಾಡಕ್ ಆಗ್ತಾ ಇಲ್ಲ.
ದಯವಿಟ್ಟು ಸ್ಟಾಪ್ ಮಾಡಿ, ನಮಗೆ ಯಾವುದೇ ರೀತಿಯಾಗಿ ಮಹಿಳೆಯರು ಸೀಟ್ ಬಿಟ್ಕೊಡ್ತಾ ಇಲ್ಲ, ನಮಗೆ ಓಡಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅಂತ. ಇಲ್ಲಿ ತುಂಬಾ ಕಡಿಮೆ ಸ್ಯಾಲರಿಯನ್ನ ಪಡಿತಾ ಇರುವಂತವರಿಗೆ ಉಚಿತ ಬಸ್ ಪ್ರಯಾಣ ತುಂಬಾನೇ ಅನುಕೂಲಕರ ಆಗ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಸಂಬಳನೇ ಕಡಿಮೆ ಬರ್ತಾ ಇರುತ್ತೆ. ಇಲ್ಲಿ ತಿಂಗಳು ಪಾಸ್ ಅಂತ 1200 ರೂಪಾಯಿ ಕೊಟ್ಟು ಪಾಸ್ ತಗೊಳೋ ಬದಲು ಇಲ್ಲಿ 1200 ರೂಪಾಯಿ ಉಳಿಯುತ್ತೆ. ಜೊತೆಗೆ ನೀವು ನೋಡ್ಬೋದು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೋದು. ಈಗ ಮಹಿಳೆಯರು ಸಾಕಷ್ಟು ಜನ ಉಚಿತ ಬಸ್ ಪ್ರಯಾಣವನ್ನ ಈಗಲೂ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ಇಲ್ಲಿ ನೀವು ನೋಡ್ಬೋದು ಗೃಹಲಕ್ಷ್ಮಿ ಯೋಜನೆ ಮತ್ತು ಉಚಿತ ಬಸ್ ಪ್ರಯಾಣವನ್ನ ಎರಡನ್ನೂ ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಸರ್ಕಾರ ಅಂತ ಹೇಳಿ ಒಂದು ಅಪ್ಡೇಟ್ ಬರ್ತಾ ಇದೆ. ಸೊ ಉಚಿತ ಬಸ್ ಪ್ರಯಾಣವೂ ಕೂಡ ತುಂಬಾ ಇಂಪಾರ್ಟೆಂಟು, ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯು ಕೂಡ ತುಂಬಾ ಇಂಪಾರ್ಟೆಂಟು. ಎರಡನ್ನೂ ಕ್ಯಾನ್ಸಲ್ ಮಾಡಿದ್ರೆ ಮಹಿಳೆಯರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ 2000 ರೂಪಾಯಿ ಬರೋದ್ರಿಂದ ಹೆಲ್ಪ್ಫುಲ್ ಆಗ್ತಾ ಇದೆ. ಸೊ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿರುವಂತ ಮಕ್ಕಳಾಗಿರ್ಬೋದು, ಆಫೀಸಿಗೆ ಹೋಗುವಂತವ್ರು ಇರ್ಬೋದು, ಈ ಉಚಿತ ಬಸ್ ಪ್ರಯಾಣದಿಂದ ಅವರಿಗೆ ಸ್ವಲ್ಪ ಮಟ್ಟಿಗೆ ಹಣ ಸೇವಿಂಗ್ಸ್ ಆಗ್ತಿದೆ. ಇವೆರಡೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಗ್ಯಾರಂಟಿಗಳಲ್ಲಿ ಎರಡು ಅಂತ ಹೇಳ್ಬೋದು. ಸೊ ಯಾಕಂದ್ರೆ ಅನ್ನಭಾಗ್ಯ ಯೋಜನೆ ಎಷ್ಟು ಇಂಪಾರ್ಟೆಂಟು, ಅದಕ್ಕೂ ಜಾಸ್ತಿ ಇಂಪಾರ್ಟೆಂಟು ಇಲ್ಲಿ ಗೃಹಲಕ್ಷ್ಮಿ ಹಾಗೆ ಉಚಿತ ಬಸ್ ಪ್ರಯಾಣ. ಯಾಕಂದ್ರೆ ಪ್ರಯಾಣ ಮಾಡುವವರ ಸಂಖ್ಯೆ ಸಾಕಷ್ಟು ಜನರಿದ್ದಾರೆ. ಅದರಲ್ಲೂ ಮಹಿಳೆಯರು ದೇವಸ್ಥಾನಕ್ಕೆ ಹೋಗಿರೋದಿರ್ಬೋದು, ರಿಲೇಟಿವ್ಸ್ ಮನೆಗಿರ್ಬೋದು, ಕಾಲೇಜುಗಳಿಗಿರ್ಬೋದು, ಆಫೀಸಿಗೆ ಹೋಗುವಂಥವ್ರು ತುಂಬಾ ಜನ ಇರೋದ್ರಿಂದ ಸೊ ಇಲ್ಲಿ ಉಚಿತ ಬಸ್ ಪ್ರಯಾಣ ತುಂಬಾನೇ ಉಪಯೋಗಕರ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಎಷ್ಟು ಉಪಯೋಗಕರ ಆಗಿದೆ ಅಂತ ದಯವಿಟ್ಟು ತಿಳಿಸ್ಕೊಡಿ. ಸೊ ಇವೆರಡು ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೌದಾ ಅಂತ ಕೇಳ್ತಾ ಇದ್ದಾರ. ಸೊ ಖಂಡಿತ ಇಲ್ಲ ಸ್ನೇಹಿತರೆ. ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿಎಂ ಸಿದ್ದರಾಮಯ್ಯ ಸರ್ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವುದೇ ಯೋಜನೆಗಳನ್ನ ನಾವು ಕ್ಯಾನ್ಸಲ್ ಮಾಡ್ತಾ ಇಲ್ಲ, 5 ಗ್ಯಾರಂಟಿಗಳನ್ನು ಕೂಡ ನಾವು ಜಾರಿಗೆ ತರ್ತೀವಿ, ಜಾರಿಗೆ ತಂದಿದ್ದೀವಿ, ಅದೇ ರೀತಿಯಾಗಿ ನಾವು ನಡ್ಸ್ಕೊಂಡು ಹೋಗ್ತೀವಿ. ನಮ್ಮ ಸರ್ಕಾರ 5 ವರ್ಷಗಳ ಕಾಲ ಏನಿರುತ್ತೋ 5 ವರ್ಷಗಳ ಕಾಲ ನಾವು ಕಂಟಿನ್ಯೂಸ್ ಆಗಿ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಸ್ವಲ್ಪ ಚೇಂಜಸ್ ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ ಎಲ್ಲ ಯೋಜನೆಗಳು ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಸೊ ಇದರಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಯಾವ ರೀತಿ ಡಿವೈಡ್ ಮಾಡ್ತಾರೆ ಅಂದ್ರೆ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಯಾರು fake ration card, fake Aadhaar card ಎಲ್ಲದೂ ಒಂದು ಸಪ್ರೇಟ್ ಆದ್ರೆ, ಸೊ ಇಲ್ಲಿ ಯಾರು ನಕಲಿ ಆಧಾರ್ ಕಾರ್ಡ್ಗಳನ್ನ ಬಳಸ್ಕೊಂಡು ಈ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಯೋಜನೆಗಳ ಬೆನಿಫಿಟ್ ಅನ್ನ ಪಡ್ಕೊಂತಾ ಇದ್ದಾರೋ ಅವರಿಗೆಲ್ಲರಿಗೂ ಕೂಡ ಈ ಯಾವುದೇ ರೀತಿಯಾದ ಯೋಜನೆಗಳು ಸಿಗೋದಿಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಅನ್ನಭಾಗ್ಯ ಯೋಜನೆ ಹಣವನ್ನ ಹಾಕಿಲ್ಲ. ಇದೇ ತಿಂಗಳು 25ನೇ ತಾರೀಕಿಗೆ ಸೊ ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಯೋಜನೆ ಇರ್ಬೋದು, ಯಾವುದೇ ಯಾವುದು ಪೆಂಡಿಂಗ್ ಹಣ ಇದೆ ಅದನ್ನೆಲ್ಲವನ್ನು ಕೂಡ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಡಿಲೇ ಆಗ್ತಾ ಇದೆ. ಹಾಗೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಅರ್ಜಿಯನ್ನು ಹಾಕಿ ಈಗಾಗಲೇ ಹಣವನ್ನ 20,000 ಪಡ್ಕೊಂಡಿದ್ದೀರಲ್ವಾ, ಹಾಗೆ 9 ಕಂತಿರ್ಬೋದು, 8 ಕಂತಿನ ಹಣವನ್ನ ಪಡ್ಕೊಂಡು ಅವರು ಎಲ್ಲರ ಅರ್ಜಿಗಳನ್ನ ರೀಚೆಕ್ ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರಿಗೆ ಹಣ ಕೊಡ್ಬೋದು, ಯಾರ್ಯಾರಿಗೆ ಕೊಡಬಾರ್ದು ಎಲ್ಲದನ್ನು ರೀಚೆಕ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಈ 11ನೇ ಕಂತಿನ ಹಣ ಬರೋತ್ತಿಗೆ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳು ರಿಜೆಕ್ಟ್ ಆಗತ್ತೆ, ಅವರಿಗೆ 2000 ಹಣ ಸಿಗೋದಿಲ್ಲ ಅಂತ ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಾಗೇನೆ ಯಾವುದೇ ಕಾರಣಕ್ಕೂ 5 ಗ್ಯಾರಂಟಿಗಳನ್ನ ಕೂಡ ಸ್ಟಾಪ್ ಮಾಡಲ್ಲ ಅಂತ ಹೇಳಿ ಒಂದು ಕ್ಲಿಯರ್ ಆಗಿ ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳು ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ರು. ಇಲ್ಲ ಅಂದ್ರೆ ಒಂದು ಸ್ಟ್ರಿಕ್ಟ್ ಆಗಿರುವಂತ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೊಡೋಣ ಅಂತ ಹೇಳಿದಾಗ ಹೋಗಿ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಹಾಗೆ ಮಾಡೋಣ, ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೊಡೋಣ ಅಂತ ಹೇಳಿ ಈ ಒಂದು ತೀರ್ಮಾನಕ್ಕೆ ಬಂದು ಈ ಫೈನಲ್ ಆಗಿರುವಂಥ ಡಿಸೈಡ್ ಅನ್ನ ಮಾಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಹಣ ಬರುತ್ತೆ, ಬಟ್ ಯಾರಿಗೆ ಅವಶ್ಯಕತೆ ಇದೆ, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಹಾಗೇನೆ ನೀವು ನೋಡ್ಬೋದು ಉಚಿತ ಬಸ್ ಪ್ರಯಾಣ, ಇವೆಲ್ಲವೂ ಕೂಡ ಯಾರಿಗೆ ಅವಶ್ಯಕತೆ ಇದೆ, ಯಾರು ನಿಜವಾದ ಪ್ರೂಫ್ಗಳನ್ನ ಇಟ್ಕೊಂಡು ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ಹಾಗೇನೆ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ದು ಇನ್ನೂ ಕೂಡ ರಿನ್ಯೂವಲ್ ಮಾಡಿಸಿಲ್ಲ ಅಂದ್ರೆ ಅವ್ರಿಗೆ ಸಿಗೋಲ್ಲ. ರಿನ್ಯೂವಲ್ ಕೂಡ ಮಾಡಿಸ್ಕೊಂಡು ಎಲ್ಲದೂ ಕೂಡ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇದೆ ಅಂದ್ರೆ ಡೆಫಿನೆಟ್ಲಿ ಆಗಿ ನಿಮಗೆ ಉಚಿತ ಎಲ್ಲ ಗ್ಯಾರಂಟಿಗಳು ಸಿಗತ್ತೆ. ಇಲ್ಲ ಅಂದ್ರೆ ಒಂದೊಂದಾಗಿ ಎಲ್ಲವನ್ನು ಕೂಡ ಕಳ್ಕೊಂತೀರಾ. ಸೊ ನಿಮ್ಗೆ ಅಕ್ಕಪಕ್ಕದಲ್ಲಿ ಯಾರು ಈ ತರ ಇದ್ರೆ ದಯವಿಟ್ಟು ಅವ್ರಿಗೆ ತಿಳಿಸ್ಕೊಡಿ. ಹಾಗೇನೆ ತುಂಬಾ ಜನ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಇರಲ್ಲ, ಗೃಹಲಕ್ಷ್ಮಿ ಯೋಜನೆ ಇರಲ್ಲ, ಅದಕ್ಕೆ ನಮ್ಗಿನ್ನು ಹಣ ಕ್ರಿಯೇಟ್ ಆಗಿಲ್ಲ, ಹಾಗೆ ನಿಮ್ಗೆ ಹಣ ಬಂದಿದ್ಯಾ ದಯವಿಟ್ಟು ಚೆಕ್ ಮಾಡಿ, ನಿಜವಾಗ್ಲೂ ಹೌದಾ ನಿಮ್ಗೆ ಹಣ ಜಮಾ ಆಗಲ್ಲ ಅಂತೆ ಅಂತ ಹೌದಾ, ತುಂಬಾ ಜನಕ್ಕೆ ಇನ್ನೂ ಕನ್ಫ್ಯೂಷನ್ ಇದೆ. ದಯವಿಟ್ಟು ಅವರಿಗೆ ತಿಳಿಸ್ಕೊಡಿ, ಯಾವುದೇ ರೀತಿ ಕ್ಯಾನ್ಸಲ್ ಆಗಲ್ಲ. ಹಾಕುವಂಥದ್ದು ಸ್ವಲ್ಪ ಡಿಲೇ ಆಗ್ತಾ ಇದೆ. ಈಗಾಗಲೇ ಯುವ ನಿಧಿ ಯೋಜನೆ ಹಣವನ್ನ ಹಾಕಿದ್ದಾರೆ 2 ದಿನಗಳ ಹಿಂದೆ. ದಯವಿಟ್ಟು ನೀವೇನಾದ್ರು ಯುವ ನಿಧಿ ಯೋಜನೆ ಹಣವನ್ನ ಪಡ್ಕೊಂತ ಇದ್ರೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಇದನ್ನ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಯೋಜನೆಗಳು ಕ್ಯಾನ್ಸಲ್ ಆಗಲ್ಲ. ಸೊ ನಮ್ಮ ಸರ್ಕಾರ 5 ವರ್ಷಗಳ ಕಾಲ ಇರುವವರೆಗೂ ನಾವು ಖಂಡಿತ ಎಲ್ಲ ಯೋಜನೆಗಳನ್ನು ಕೊಡ್ತೀವಿ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೊಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಯೋಜನೆಗಳು ಸಿಗ್ತಾ ಇರುವಂಥದ್ದು ತುಂಬಾನೇ ಒಳ್ಳೆಯದು, ಇಷ್ಟ ಆಗ್ತಾ ಇದೆ, ಹಾಗೆ ನಮ್ಗೆ ಇದರಿಂದ ಉಪಯೋಗ ಆಗ್ತಾ ಇದೆ ಅಂದರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಉಪಯೋಗ ಆಗಿಲ್ಲ ಅಂದರೆ ದಯವಿಟ್ಟು ನೋ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.